ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜ್ಯೋತಿ ಬಸವರಾಜು. ನಾನು ಇವತ್ತು ಸಂಡೇ vlog ಮಾಡ್ತಾಯಿದ್ದೀನಿ. ಸಂಡೇ ರಜೆ ಇರೋದ್ರಿಂದ ಬೆಳಗ್ಗೆ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸಂಡೇ ಅಲ್ವಾ, ರೈಸೇ ಸಾಕು ಅಂತ ಅಂದ್ಕೊಂಡಿದ್ದೆ. ಮಕ್ಕಳು ಏನಾದರೂ ತಿಂಡಿ ಮಾಡಮ್ಮ ಅಂತ ಹೇಳ್ತಾಯಿದ್ರು. ಹಾಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಜೊತೆಗೆ ಹಪ್ಪಳ ಬೇಕು ಅಂತ ನನ್ನ ಮಗಳು ಹೇಳ್ತಾಯಿದ್ಲು. ನನ್ನ ಮಗಳಿಗೋಸ್ಕರ ಹಪ್ಪಳ ಮಾಡ್ತಾಯಿದ್ದೀನಿ. ಅವಳಿಗೆ ಹಪ್ಪಳ ಅಂದರೆ ತುಂಬ ಇಷ್ಟ. ನಾನ್ ವೆಜ್ ಏನು ತಿನ್ನಲ್ಲ ಅವಳು ಜಾಸ್ತಿ. ಹಾಗಾಗಿ ಹಪ್ಪಳ ಮಾಡಿಕೊಡ್ತಾಯಿದ್ದೀನಿ. ಹಪ್ಪಳ ಅಂದರೆ ಇಷ್ಟ ಅಂತ ಅಂದ್ಕೊಂಡು ನೋಡಿ ತಿಂಡಿ ಪ್ಲೇಟಿಗೆ ಹಾಕ್ಕೊಡ್ತಾಯಿದ್ದೀನಿ. ಮಕ್ಕಳಿಬ್ಬರು ಬೆಳಗಿನ ತಿಂಡಿ ಮಾಡ್ತಾಯಿದ್ದಾರೆ. 8:45, 9 ಗಂಟೆ ಆಗೋಕ್ಕಾಯಿತು. ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ ನೋಡಿ. ಡ್ಯೂಟಿಗೆ ಅಂತ ಹೋದರೆ ಟೈಮು ಸಿಗಲ್ಲ ಮಧ್ಯದಲ್ಲಿ ಬಟ್ಟೆ ವಾಶ್ ಮಾಡಲಿಕ್ಕೆ. ವಾರದಲ್ಲಿ ಒಂದು 2 ದಿನ 3 ದಿನ ಬಟ್ಟೆ ವಾಶ್ ಮಾಡ್ತೀನಿ. ಬಟ್ಟೆ ಅಂದರೆ ಭಾನುವಾರ ಮಾಡಲೇಬೇಕು, ಯಾಕಂದ್ರೆ ಮಕ್ಕಳು ಯೂನಿಫಾರಮ್ಮು ಎಲ್ಲ ಇರುತ್ತಲ್ಲ. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಸ್ನಾನ ಎಲ್ಲ ಮುಗಿಸ್ದೆ. ಸ್ನಾನ ಆಗಿ ಇನ್ನೇನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಬೇಕು. ರೈಸ್ ಬೆಳಗ್ಗೆನೇ ಮಾಡಿದ್ದೀನಿ, ಚಿತ್ರಾನ್ನ ಮಾಡಿದ್ನಲ್ಲ ಅದಕ್ಕೆ ರೈಸ್ ಇದೆ ಮಧ್ಯಾಹ್ನಕ್ಕೂ. ಇವಾಗ ಸಾಂಬಾರು ಮಾಡಬೇಕು. ಮಕ್ಕಳೆಲ್ಲ ಓದ್ಕೊತಾ ಇದ್ದಾವೆ. ಮಗ ಅಂತೂ ಓದ್ಕೊತಾ ಇದ್ದಾನೆ, ನಾಳೆ ಎಕ್ಸಾಮ್ ಇದೆ, ಟೆಸ್ಟ್ ಇದೆ ಅಂತ ಅಂದ್ಕೊಂಡು. ಮಗಳು ಓದ್ಕೊತಾ ಇಲ್ಲ, ಟಿವಿ ನೋಡ್ತಾ ಇದ್ದಾಳೆ. ಏನು ಕಾರ್ಟೂನ್ ಚಾನಲ್ಲೇ ಹಾಕ್ಕೊಳ್ಳೋದು ಜಾಸ್ತಿ. ನನ್ನ ಮಗ ಮಾತ್ರ ಓದ್ಕೊತಾ ಇದ್ದಾನೆ. ಅವಳು ನಾನು ಸಂಜೆ ಓದ್ಕೋತೀನಿ ಅಂತ ಹೇಳಿದ್ಲು. ಹಾಗಾಗಿ ಟಿವಿ ನೋಡ್ತಾ ಇದ್ದಾಳೆ, ಕಾರ್ಟೂನ್ ಚಾನಲ್ ನೋಡ್ತಾ ಇದ್ದಾಳೆ. ಇನ್ನೇನು ಮಕ್ಕಳು ಮನೇಲಿದ್ದರೆ ಅದೇ ಅಲ್ವಾ, ಕಾರ್ಟೂನ್ ಚಾನಲೇ ನೋಡೋದು, ನಮಗೆ ನೋಡೋಕ್ಕೂ ಬಿಡಲ್ಲ. ಮಕ್ಕಳಿಗೆ ಸಂಜೆ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡು ಇವಾಗ ಬೇಡ, ಇವಾಗ ಸ್ನಾನ ಮಾಡಿಸಿದ್ರೆ ಎಲ್ಲ ಗಲೀಜು ಮಾಡ್ಕೊತಾರೆ ಬಟ್ಟೆ ಎಲ್ಲ ಮತ್ತೆ ಪುನಃ ಅಂತ ಅಂದ್ಕೊಂಡು. ಹಾಗಾಗಿ ಮಧ್ಯಾಹ್ನ ಸಾಂಬಾರೆಲ್ಲ ಮಾಡಿ ಆಯಿತು. ಮೊಟ್ಟೆ ಏನಾರು ಆಮ್ಲೆಟ್ ಮಾಡಿಕೊಡಮ್ಮ ಅಂತ ಮಕ್ಕಳು ಹೇಳ್ತಾಯಿದ್ರು. ಮಧ್ಯಾಹ್ನಕ್ಕೆ ಆಮ್ಲೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕಿರಲ್ಲ, ನನಗೆ ಮಕ್ಕಳಿಗೆ ಮಾತ್ರ ಸಾಂಬಾರು ಆಲ್ರೆಡಿ ಮಾಡಿದ್ದೀನಿ. ತರಕಾರಿ ಸಾಂಬಾರು, ಬಾಳೆಕಾಯಿ ಸಾಂಬಾರು ಮಾಡಿದ್ದೀನಿ. ಬೆಳಗ್ಗೆದೇ ಸ್ವಲ್ಪ ಚಿತ್ರಾನ್ನ ಇತ್ತು, ಅದನ್ನು ಕೂಡ ಬಿಸಿ ಮಾಡ್ತಾಯಿದ್ದೀನಿ. ಅದನ್ನು ಊಟ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು. ಬಿಸಿನೀರು ಮಕ್ಕಳಿಗೆ ನಾನು ಬಿಸಿನೀರೇ ಕೊಡೋದು, ತಣ್ಣೀರೇನೂ ಕೊಡಲ್ಲ. ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಆಮ್ಲೆಟ್ ಮಾಡಿಕೊಡೋಣ ಅಂತ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಏನು ಈರುಳ್ಳಿ ಮೆಣಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಬರೀ ಪ್ಲೈನ್ ಆಮ್ಲೆಟ್, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮ್ಲೆಟ್ ಮಾಡಿಕೊಡ್ತಾಯಿದ್ದೀನಿ. 3 ಜನಕ್ಕಾಗುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಆಮ್ಲೆಟ್ನ. ಮನೇಲಿ ಕೆಲಸನೇ ಆಗಿಬಿಡುತ್ತೆ, ರಜೆ ಮಾಡಿದರೂ ಕೂಡ ನಮಗೆ ಟೈಮು ಸಿಗಲ್ಲ ನೋಡಿ, ಒಂದು ನಿಮಿಷವೂ ಟೈಮ್ ಸಿಗಲ್ಲ. ಈಗ ಊಟ ಆದ ತಕ್ಷಣ ಇನ್ನೇನು ಆಗಿಬಿಡುತ್ತೆ, 2:30 3 ಗಂಟೆ ಟೈಮ್ ನೋಡಿ. ಇವಾಗ ಮಕ್ಕಳಿಗೆ ಸ್ನಾನ ಮಾಡಿಸಾಯಿತು. ನನ್ನ ಮಗ ಸ್ನಾನ ಮಾಡ್ಕೊಂಡಿದ್ದಾನೆ. ಇನ್ನು ನನ್ನ ಮಗಳಿಗೂ ಸ್ನಾನ ಮಾಡಿಸ್ಬೇಕು. ಟೈಮೇ ಸಿಗೋಲ್ಲ ಫ್ರೆಂಡ್ಸ್. ಮನೇಲಿದ್ದರು ಕೆಲಸ, ಹೊರಗಡೆ ಹೋದರೂ ಕೆಲಸ ಇದೇ ಆಗಿಬಿಡುತ್ತೆ. ನೋಡಿ, ಸಂಜೆ 4 ಗಂಟೆ ಆಗೇ ಬಿಡ್ತು. ಮಕ್ಕಳಿಗೆ ಹಾಲು ಬಿಸಿ ಮಾಡಿಕೊಟ್ಟು ನಾವು ಕಾಫಿ ಏನಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಲು ಬಿಸಿ ಇಟ್ಟಿದ್ದೀನಿ. ಮಕ್ಕಳಿಗೆ, ಮಗಳಿಗೆ ಬೇಡ ಅಂತಂದು ಮಗಂಗೆ ಮಾತ್ರ ನಾವು ಬ್ರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬ್ರೂ ಮಾಡ್ಕೊತಾ ಇದ್ದೀನಿ. ಕಾಫಿ, ಬಿಸಿ ಬಿಸಿ ಕಾಫಿ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂದ್ಕೊಂಡು. ನನ್ನ ಮಕ್ಕಳು ಸಂಜೆ ಆಗೇ ಬಿಡ್ತು. ಅವ್ರ ಅಪ್ಪನ ಜೊತೆ ಅಂಗಡಿಗೆ ಹೋಗಿದ್ರು. ನೋಡಿ, ಇವಾಗ ಬರ್ತಾಯಿದ್ದಾರೆ. ಬನ್ನಿ ಓದ್ಕೊಳ್ಳಿ ಅಂತ ಫೋನ್ ಮಾಡಿದ ಮೇಲೆ ಕರ್ಕೊಂಬರ್ತಾಯಿದ್ದಾರೆ. ಮಕ್ಕಳೇ ಹೋಗ್ಬಿಡ್ತಾರೆ. ಅವರು ಏನಾರ ಥರ ಕಳಿಸಿದ್ರೆ ಸಾಕು, ಇಬ್ಬರು ಹಿಂದ್ಗಡೆ ಓಡಿಬಿಡ್ತಾರೆ. ಓದ್ಕೊಳ್ಳಿ, ಎಕ್ಸಾಮ್ ಇದೆ ಅಂತಂದರು. ನೋಡಿ, ಹೋಗಿ ಬರ್ತಾಯಿದ್ದಾರೆ. ಮಧ್ಯಾಹ್ನದ ಸಾಂಬಾರಿದೆ, ಇವಾಗ ನೈಟಿಗೆ ರೈಸಿಗೆ ಇಡ್ತಾಯಿದ್ದೀನಿ. ಇದೇ ಸಾಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.